ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು ಮಾಗಡಿ ಕ್ಷೇತ್ರ ಪುಣ್ಯಭೂಮಿಯಲ್ಲಿ ನಿಂತಿದ್ದೀವಿ. ಈ ಪುಣ್ಯಭೂಮಿಗೆ ಸಾಕಷ್ಟು ಮಹನೀಯರ ಕೊಡುಗೆ ಇದೆ, ಧರ್ಮ ಇದೆ. ಇಲ್ಲಿ ದೇವಾನು ದೇವತೆಗಳು ನೆಲೆಸಿದ್ದಾರೆ. ಅದಕ್ಕೆ ಮೂಲ ಉದ್ದೇಶ, ಸಾವಿರಾರು ವರ್ಷಗಳ ಹಿಂದೆ ಮಾಗಡಿಗೆ ಬರ ಬಂದಾಗ ಮಳೆ ಉಯ್ಯದಂತಹ ಸಂದರ್ಭದಲ್ಲಿ ಮಾಗಡಿ ಕೆಂಪೇಗೌಡರು ವಂಶಜರು ಶ್ರೀ ತಿರುಮಲೆ ರಂಗನಾಥ ಸ್ವಾಮಿಯ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ, ಇಲ್ಲಿ ರೈತರ ಬಾಳು ಹಸನ ಆಗ್ಬೇಕಾದ್ರೆ ವರುಣನ ಆಶೀರ್ವಾದವಾಗಬೇಕು. ವರುಣನ ಆಶೀರ್ವಾದ ಆದಾಗ ಮಾತ್ರ ಇಲ್ಲಿ ರೈತರು ಸಮೃದ್ಧಿಯಿಂದ ಬಾಳಲಿಕ್ಕೆ ಬದುಕಲಿಕ್ಕೆ ಅನುಕೂಲಗಳಾಗ್ತದೆ ಅಂತ ಹೇಳಿ ಅವತ್ತು ಪ್ರಾರ್ಥನೆಯನ್ನ ಮಾಡಿದ್ರು. ಆ ಪ್ರಾರ್ಥನೆಯನ್ನ ಮಾಗಡಿ ಕೆಂಪೇಗೌಡರು ದೇವರಲ್ಲಿ ಸಮರ್ಪಿಸಿದ್ರು. ದೇವರನ್ನು ಧರಗಿಸಿದಂತ ಮಾಂಡವಿ ಮಹರ್ಷಿಗಳು, ಕಣ್ವಶ್ರೀ ಮಹರ್ಷಿಗಳು ಇವರ ಭಕ್ತಿಗೆ, ಇವರ ಮುಂದಿನ ಆಲೋಚನೆಗೆ, ಜನರ ಮೇಲಿದ್ದಂತ ಪ್ರೀತಿಗೆ ವರುಣನ ಆಶೀರ್ವಾದ ನಿರಂತರವಾಗಿ ಆಗ್ಲಿ ಅಂತೇಳಿ ಎಲ್ಲ ಋಷಿ ಮುನಿಗಳು ತಪಸ್ ತತಸ್ತು ಅಂತ ಹೇಳಿದ ಮೇಲೆ ಮಂತ್ರ ಯಾವಾಗ್ಲೂ ವರುಣನ ಆಶೀರ್ವಾದ ಮಾಗಡಿ ಕ್ಷೇತ್ರದ ಮೇಲೆ ನಿರಂತರವಾಗಿದೆ. ಇವತ್ತು ನಾವೆಲ್ಲರೂ ಸುಭಕ್ಷಿತವಾಗಿದ್ದೀವಿ ಅಂದ್ರೆ ಹಿಂದೆ ಮಾಡಿದಂತ ಪುಣ್ಯದ ಕೆಲಸಗಳು, ಋಷಿ ಮುನಿಗಳ ತಪೋವನದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ ಅಂದ್ರೆ ಇವತ್ತು ಮಾಗಡಿ ಕೆಂಪೇಗೌಡರು ಮೂಲ ದೇವಾನು ದೇವತೆಗಳ ಅನುಗ್ರಹ. ಎಲ್ಲೇ ಯಾವುದೇ ರಾಜ್ಯ ಇರಲಿ, ನಮ್ಮದ ರಾಜ್ಯದ ಅನೇಕ ಭಾಗಗಳಲ್ಲಿ ಮಳೆ ಆಗದಿದ್ದರೂ ಸಹ ವರುಣನ ಆಶೀರ್ವಾದ ಜೊತೆಯಲ್ಲಿ ಇಲ್ಲಿ ರೈತರು ಬದುಕ್ತಾವ್ರೆ, ಬಾಳ್ತಾವ್ರೆ, ಬಂದಂತವರಿಗೆ ಹಸಿದವರಿಗೆ ಅನ್ನ ಹಾಕ್ತಾವ್ರೆ ಅಂದ್ರೆ ಅದು ಅವರು ಮಾಡಿದಂತ ಪುಣ್ಯದ ಫಲ. ನಾವೆಲ್ಲರೂ ಊಟ ಮಾಡ್ತಾ ಇದ್ದೀವಿ. ಇಂಥ ಒಂದು ಪವಿತ್ರವಾದ ಜಾಗದಲ್ಲಿ ಮಾಗಡಿ ಕೆಂಪೇಗೌಡರು ಆಳ್ವಿಕೆಯನ್ನ ಮಾಡಿದ್ರು, ಎಲ್ಲರ ಜನರ ಮನ್ನಣೆಯನ್ನ ಪಡೆದ್ರು. ಯಾರಿಗೂ ಭೇದವಿಲ್ಲದ್ರೆ ಮಾನವ ಜನ್ಮ ಒಂದೇ ಜನ್ಮ ಅನ್ನುವಂಥ ವಿಚಾರದಲ್ಲಿ ಸಮಸ್ತ ಜನತೆಗೆ, ನಾಡಿಗೆ ಒಂದು ಕೊಡುಗೆಯನ್ನು ಕೊಡುವ ಮುಖೇನ ಮಾತಿಂದ ಕೊಟ್ಟಿದ್ದಂತಲ್ಲ, ಅವರವರ ಧರ್ಮಕ್ಕೆ ದೇವಸ್ಥಾನಗಳು, ಅವರವರಿಗೆ ಆದಂತ ಆಯಾ ಕಟ್ಟಿನ ವ್ಯಾಪಾರ ಸ್ಥಳಗಳು, ಗುಡಿಗೋಪುರಗಳು, ಕೆರೆಗಳು, ಕಲ್ಯಾಣಿಗಳು, ಗುಂಡುತೋಪುಗಳು, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ರೂಪಿಸುವ ಮುಖಾಂತರ ಇವತ್ತು ಮಾಗಡಿ ಕೆಂಪೇಗೌಡರ 200 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅವರ ಹೆಸರು ಅಜರಮರವಾಗಿ ಮಾಡಿದಂತ ಕಾರ್ಯಗಳು ಹೇಳ್ತವೆ. ನಾವೆಲ್ಲ ಹೇಳುದು ಅವರ ಕಾರ್ಯ, ಅವರ ಪ್ರಾಮಾಣಿಕೆ, ಅವರ ನಿಷ್ಠೆ, ಅವರು ಕೊಟ್ಟಂತ ಕೊಡುಗೆ ಇವತ್ತು ರಾಜ್ಯದ, ದೇಶದ, ಇಡೀ ಪ್ರಪಂಚದ ಪ್ರತಿಯೊಂದು ದೇಶದಲ್ಲೂ ಇವತ್ತು ಮಾಗಡಿ ಕೆಂಪೇಗೌಡರನ್ನ ನೆನೆಸ್ಕೋತಾರೆ ಅಂದ್ರೆ ಅದು ಬೆಂಗಳೂರಿನಲ್ಲಿರುವಂತ ನಮ್ಮ ಏರ್ಪೋರ್ಟ್ ವಿಮಾನ ನಿಲ್ದಾಣ, ಆ ನಿಲ್ದಾಣ ಬಂದಾಗ ಕೆಂಪೇಗೌಡರ ಹೆಸರು ಆಕಾಶ ಮಾರ್ಗದಲ್ಲಿ ಪ್ರಜ್ವಲಿತವಾಗಿ ಕೇಳಿಸ್ತಾ ಇದೆ. ಅಂತ ಒಂದು ಪವಿತ್ರವಾದ ಮಣ್ಣ ನಮ್ಮೆಲ್ಲರಿಗೂ ಜನ್ಮವನ್ನ ನೀಡಿದೆ, ನಮ್ಮೆಲ್ಲರಿಗೂ ಬದುಕನ್ನು ಕೊಟ್ಟಿದೆ, ಹೊಟ್ಟೆ ತುಂಬ ಊಟ ಮಾಡಿ ಹಸಿದವ್ರಿಗೆ ಅನ್ನ ಹಾಕುವಂತ ಒಂದು ಕಾಯಕವನ್ನ ಮಾಡಿಕೊಟ್ಟಿದೆ. ಅದಕ್ಕೆ ಕೆಲವು ಜಾಗಗಳನ್ನ ನಾವು ಯಾಕೆ ಸ್ಮರಣೆ ಮಾಡ್ಬೋದು ಅಂದ್ರೆ, ಮಳೆಯಿಲ್ಲ ಕಾಲದಲ್ಲಿ ಭಗವಂತನ ನೀರಿಗೋಸ್ಕರ ಅಲೆದಂತ ಕೆಂಪೇಗೌಡರು ಅವರು ಎಲ್ಲಿದ್ದಾರೆ ಅಲ್ಲಿ ಕಲ್ಯಾಣಿಗಳು, ಗುಂಡುತೋಪುಗಳು, ದೊಡ್ಡ ದೊಡ್ಡ ಕೆರೆಗಳನ್ನ ಕಟ್ಟಿಸಿ ಯಾವುದೇ ವರುಣನ ನೀರು ಬಂದ ನಂತರ ಆ ನೀರು ಅಲ್ಲೇ ನಿಲ್ಲಬೇಕು, ಅಲ್ಲೇ ಹಿಂಗ್ಬೇಕು. ರೈತರ ಜೀವನ 365 ದಿನಗಳು ನೀರಿಲ್ಲದೆ ಕೊರಗನ್ನು ಬರಬಾರದು. ಪ್ರಾಣಿ ಪಕ್ಷಿಗಳು ಅಲ್ಲಿ ನೀರು ಕುಡಿಬೇಕು, ದನಕರುಗಳು ನೀರು ಕುಡಿಬೇಕು, ಮನುಷ್ಯನಿಗೆ ಎಲ್ಲೇ ಒಂದು ಗುಂಡಿ ಹೊಡೆದ್ರು ಅಲ್ಲಿ ನೀರು ಬರಬೇಕು. ಅಂದ್ರೆ ಎಲ್ಲರೂ ಸುಖವಾಗಿ ಬಾಳಬೇಕು ಅಂತ ಹೇಳಿ ನಾಡನ್ನ ಕಟ್ತರು ಮಾಗಡಿ ಕೆಂಪೇಗೌಡರು. ಇವತ್ತು ದುರ್ದೈವ, ದುರ್ದೈವ ಅಂದ್ರೆ ಇದು ಯಾರು ಊಹೆ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲದಂತ ಕೆಲವು ಘಟನೆಗಳು, ಸತ್ಯಗಳು ಹೌದು. ಇವತ್ತು ಮಾಗಡಿಯ ಜೀವನಾಳ, ಮನುಷ್ಯರಿಗೆ ಬದುಕನ್ನು ಕೊಟ್ಟಂತ ಜಾಗ, ಶ್ರೀ ರಂಗನಾಥ ಸ್ವಾಮಿಯ ತೆಪ್ಪೋತ್ಸವನ್ನ ಮಾಡಿ ಅದರ ತೀರ್ಥವನ್ನ ಕುಡಿದು ಪೋಷಣೆಯನ್ನ ಮಾಡಿಕೊಂಡು ನಮ್ಮ ಏಳೇಳು ಜನ್ಮದ ಪಾಪಗಳು ದೂರವಾಗ್ಲಿ ಅಂತ ನಾವೇನು ಆ ತಾಯಿ ಗೌರಮ್ಮನ ಕೆರೆಯಲ್ಲಿ ನೀರನ್ನ ಮುಟ್ಟಿ ಪೋಷಣೆ ಮಾಡಿ ಆ ನೀರನ್ನ ಸ್ವೀಕಾರ ಮಾಡ್ತೀವಲ್ಲ, ಅಂತ ಒಂದು ಪವಿತ್ರವಾದ ಕೆರೆ ಇವತ್ತು ವಿನಾಶದ ಅಂಚಿನಲ್ಲಿ 25ನೇ ಇಸ್ವಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ವಿನಾಶದ ಅಂಚಿನ ಹೆಂಗಿದೆ, ಅವತ್ತಿಂದ ಇಲ್ವಾ ಅನ್ನೋ ಪ್ರಶ್ನೆ ನಿಮ್ಮಲ್ಲೂ ಇದೆ. ಅವತ್ತಿಂದನೂ ಸ್ವಲ್ಪ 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 ಮಾಡಿಕೊಂಡು ಇವತ್ತು 28.5 ಎಕರೆ ಇರುವಂತ ಗೌರಮ್ಮನ ಕೆರೆ ಇವತ್ತು ಸುಮಾರು ಒಂದು 15 ಎಕರೆಗೆ ಬಂದು ನಿಂತಿದೆ ಅಂತ ನಾನು ಕೂಡ ಭಾವಿಸಿ ಅಳತೆ ಹಾಕಿಲ್ಲ, ಕಣ್ಣಿನ ಅಳತೆಯಲ್ಲಿ ನಾನೊಂದು ಆಕಾರವನ್ನ ಹೇಳಬಲ್ಲೆ. ಯಾಕಂದ್ರೆ ನಾನು ಹೊಲ ಉತ್ತೋನು, ಹೊಲ ಉತ್ತಿರೋನು, ನೇಗ್ಲು ಹೊಡೆದಿರೋನು, ರೈತರ ಜೀವನವನ್ನೆಲ್ಲ ಮಾಡ್ದೋನ್, ಅದಕ್ಕೋಸ್ಕರ ನನ್ಗೆ ಗೊತ್ತಿದೆ. ಒಂದ್ ಆರಲ್ಲಿ ಎಷ್ಟು ದಿವಸ ಒಂದು ಉಕ್ಕೆ ಮಾಡಿದ್ರೆ ಒಂದ್ ಎಕರೆ ಒಂದು ದಿನ ಉಳ್ಬೋದು ಆರೋಗ್ಯವಂತ ಎತ್ತುಗಳಿದ್ರೆ. ಹಾಗಾಗಿ ನಮ್ಗೆ ಸಾಲು, ದೂರ, ಆ ಕಣ್ಣಿನ ದೃಷ್ಟಿ ಎಲ್ಲವೂ ನಮ್ಗೆ ಚೆನ್ನಾಗಿದೆ. ಅದನ್ನ ನಾವು ಹೇಳೋದಕ್ಕೆ ಬಹಳ ಈಸಿಯಾಗಿ ಹೇಳ್ತಾ ಇದ್ದೀವಿ. ಇವತ್ತು ಈ ಒಂದು ಒತ್ತುವರಿ ಮಾಡಿದ್ರಿ, ಯಾರೂ ಕೇಳಿಲ್ಲ, ಅದು ಯಾರೂ ಕೇಳಿಲ್ಲ ಅಂತ ಕ್ಷಣಕ್ಕೆ ಅದನ್ನು ಮುಚ್ಚಬೇಕು ಅಂತ ಯಾರಿಗೂ ಆಲೋಚನೆ ಬರ್ತಾ ಗೊತ್ತಿಲ್ಲ. ಇವತ್ತು ಗೌರಮ್ಮನ ಕೆರೆಯ ಕೋಡಿಯನ್ನ ಬಗೆದು ನೀರನ್ನ ಹೊರಗೆ ಬಿಟ್ಬಿಟ್ಟಿದ್ರಿ. ಮತ್ತೊಂದು ಅದಕ್ಕೊಂದು ಕಟ್ಟೆ ಇತ್ತು, ಅದನ್ನು ಬಗೆದು ಆಚೆ ಬಿಟ್ಟಿದ್ರಿ. ಕೆಂಪೇಗೌಡರು ಕಟ್ಟಿದಂತ ಕೆರೆಗಳಲ್ಲಿ ಕೆರೆ ಅಂದ್ರೆ ಅದು ತಾಯಿಯಷ್ಟೇ ಪ್ರೀತಿ, ಪ್ರೇಮ, ವಾತ್ಸಲ್ಯ. ಆ ತಾಯಿ ಹಾಲು ಕೊಡ್ತಾಳೆ. ಈಗ ಈ ಒಂದು ಕೆರೆಗಳು ನೀರನ್ನು ಕೊಟ್ಟು ತಾಯಿಯ ಸಮಾನವಾದಂತ ಪವಿತ್ರವಾದ ಗಂಗೆ. ಇವತ್ತು ಅವೆಲ್ಲವನ್ನ ಕಲ್ಮಶ ಮಾಡಿದಿರಿ. ಇವತ್ತು ಆ ನೀರ್ನ ಮೂಸ್ ನೋಡಕ್ಕೂ ಆಗಲ್ಲ. ಇದೇ ಒಂದು ಚೌಕಟ್ಟನ್ನು ನೋಡಿ ಯಾರು ಆ ಕೆರೆ ಹತ್ರ ಬರಲ್ಲ, ಮೂಸ್ ನೋಡಕ್ಕಾಗಲ್ಲ, ಮೀನುಗಳೆಲ್ಲ ಸಾಯ್ತಾವೆ, ಯಾರು ಆ ಕೆರೆ ಹತ್ರ ಹೋಗಲ್ಲ ಅಂತ ಹೇಳಿ ನೀವು ಏನು ಪುಣ್ಯದ ಕೆಲಸ ಮಾಡಿದ್ರಿ? ಶ್ರೀ ರಂಗನಾಥ ಸ್ವಾಮಿಯ ತೆಪ್ಪೋತ್ಸವನ್ನ ಪ್ರತಿ ವರ್ಷ ಮಾಡ್ತಾರೆ. ಆ ಒಂದು ಗೌರಮ್ಮನ ಕೆರೆಯ ಕೋಡಿಗೆ 100 ಅಡಿ ಅಂತರದಲ್ಲಿ ನೀವು ಒಂದು ಕಲ್ಯಾಣಿಯನ್ನ ಮಾಡಿದಿರಿ. ಎಂತ ಕಲ್ಯಾಣಿ? ಬರೀ ಮಣಸೂರಿ ಅದು, ಯಾವುದೋ ಎಲ್ಲೋ ಜಲ್ಲಿ ಕಲ್ಲೋ ಕಿತ್ತೋದ್ ಕಲ್ಲೋ ತಂದು ಪಕ್ಕಕ್ಕಿಡೋದು ಮಾಡಿ ಕಲ್ಯಾಣಿಯನ್ನ ಮಾಡಿದ್ರಿ. ಆ ಕಲ್ಯಾಣಿಗೆ ಮೆಟ್ಲಿದೆಯಾ ಒಳಗಡೆ ಹೋಗೋದಕ್ಕೆ? ಇಲ್ಲ. ಹೋಗ್ಲಿ, ಅವತ್ತಿಂದ ಅಲ್ಲೇ ನನಗೆ ಗೊತ್ತಿರಂಗೆ ಒಂದು 10 ವರ್ಷದಿಂದ ಅಲ್ಲಿ ಇವತ್ತವರೆಗೂ ತೆಪ್ಪೋತ್ಸವ ಮಾಡಿದ್ದೀರಾ? ಇಲ್ಲ. ಯಾಕೆ ಅಂದ್ರೆ ಇವರು ಅಳತೆ ಮಾಡಿದಾಗ 350 ಅಡಿ ಅಳತೆ ಕರೆಕ್ಟ್ ತಗೊಂಡ್ರು. ಮಣ್ಣು ಉಯ್ದು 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 ಅದು ಹಿಂಗ್ ಹೊಂಟಾಯ್ತು. ಮಣ್ಣು ಯಾವಾಗ ಹಿಂಗ್ ಹೋಯ್ತು, ಅದೇನಾಯ್ತು, ಆ ಕಡೆ ಈ ಕಡೆ ಈ ಕಡೆ ಒಳಗಡೆಯಿಂದ ಬಂತು. ಇವರು ಒಳಾಯ ಕಡಿಮೆ ಆಯ್ತು, ಒಳಗಡೆ ಒಂದು 40 45 50 ಅಡಿ ಅಂತರ ಬಂತು. ಈ ಒಂದು ಬೊಂಬು ಅಂದ್ರೆ ನಾವು ದೇವರನ್ನ ತೆಪ್ಪೋತ್ಸವಕ್ಕೆ ತಗೊಂಡೋಗ್ಬೇಕಾದ್ರೆ ಅದು 40 ಅಡಿಗೆ 40 ಅಡಿ ಇರ್ತದೆ. ಬೊಂಬು 10 ಅಡಿ ಅಂದ್ರೆ 60 ಅಡಿ ಇರಬೇಕು. ಆ 60 ಅಡಿನ ಇಟ್ರೆ ಮೂರ್ತಿ ಹೆಂಗೂ ತಿರ್ಸಂಗಿಲ್ಲ, ಇಕ್ಕಬೇಕು ಹಂಗೆ ತರಬೇಕು. ಹಾಗಾಗಿ ಒಳಗಡೆ ಹೋದ್ರೆ ಕಾಲು ಹಂಗೇ ಮನುಷ್ಯನ ಒಳಗೆ ಹೋಗ್ತದೆ. ಈ ಎಲ್ಲ ಪರಿಸ್ಥಿತಿಯನ್ನು ನೋಡಿದಾಗ ಅದ್ರೊಳಗೆ ದೇವರು ಬಿಡ್ಲೇ ಇಲ್ಲ. ಎಷ್ಟು ಹಣ ವ್ಯಯ, ಯಾರಾದ್ರೂ ಉತ್ತಮರು ಹೇಳಿ. ಅದು ಮೊದಲಿಗೆ ನಾವು ಚಿಕ್ಕ ಮಕ್ಕಳಲ್ಲಿ ನಮಗೆ ಹಿರಿಯರು ಹೇಳ್ತಾ ಇದ್ರು, ತಮಾಷೆಗೆ ನೀರ್ಗಳು ಯಾವಾಗ್ಲೂ ಹರಿಯೋದು, ಒಂದ್ ಸಣ್ಣ ಕಲ್ ತಗೊಂಡ್ ನೀರ್ಗೆ ಹಾಕಿದ್ರೆ ಒಂದ್ ತಲೆ ಮೇಲೆ ಹೊಡಿಯೋರು, ಏನೋ ತುಂಬಿದ್ವಾಗಿ ಕಲ್ಲಾಗ್ತಿಯಲ್ಲ ಮನೆಯಾಳ್ ನನ್ನ ಮಗನೇ ಅಂತ ಹೇಳ್ತಿದ್ರು. ಅವತ್ತು ಆ ಪುಣ್ಯಾತ್ಮರಿಗೆ ಹೇಳಿದ್ರು ನಾವು ನೆನ್ಸ್ಕೊತೀವಿ. ಇವತ್ತು ಕೆರೆಗೆ ಸಾವಿರಾರು ರೋಡ್ ಕಲ್ಕೊಂಡ್ಬಿಟ್ರಲ್ಲ, ನಿಮ್ಗೆ ಹಂಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕು ಅನ್ನೋದು ನಮಗೆ ಇವತ್ತಿನ ಒಂದು ಪ್ರಶ್ನೆ. ಮಾಡ್ತಾ ಇದ್ದೀರಿ, ಕೊಳೆತು ನಾರ್ತಾ ಇದೆ. ಇವತ್ತು ನಿನ್ನೆ ಹೋಗಿ ಅಲ್ಲಿ ವಿಚಾರಣೆ ಮಾಡಿದಾಗ ಹೇಳಿದ್ರು, ಮೇಲೆ ಏರಿ ಮೇಲೆ ಇರುವಂತ ಮರಗಳನ್ನೆಲ್ಲ ಕಡಿದು ಬಿಟ್ಟಿದ್ದಾರೆ, ಮೇಲೆ ಸಮನಾದಂತ ಟಾರ್ ರೋಡ್ ಇದೆ, ಆ ಟಾರ್ ರೋಡ್ ಮೇಲೆ ಜನ ಓಡಾಡೋದಕ್ಕೆ ಒಂದ್ ದಾರಿ ಮಾಡ್ತಾರಂತೆ. ಆ ಏರಿ ಒಳಗಡೆ ಸೆಂಟರ್ನಲ್ಲಿ ಹಗದ್ಬಿಟ್ಟು ಅಲ್ಲೊಂದು ರಸ್ತೆ ಮಾಡ್ತಾರಂತೆ ವೆಹಿಕಲ್ ಹೋಗೋದಕ್ಕೆ. ಕೆರೆ ಏರಿ ಮೇಲೆ ಮೇಲ್ ಓಡಾಡಿ ಕೆಳಗಡೆ ಒಂದು ರಸ್ತೆ ಮಾಡಿದಂತ ಇತಿಹಾಸ ಇಲ್ಲಿ ಮಾಗಡಿಲಿ ಸೃಷ್ಟಿ ಆಗ್ತಾ ಇದೆ. ಇವೆಲ್ಲ ನೋಡಿದಾಗ ಅಸಹ್ಯ ಅನಿಸ್ತದೆ. ಇವತ್ತು ಮಾಗಡಿಯ ಜನಕ್ಕೆ ಜೀವನಾಳನೇ ಅದು ಗೌರಮ್ಮನ ಕೆರೆ, ಒಂಬಾಳಮ್ಮನ ಕೆರೆ. ಅವೆರಡು ಕೆರೆ ಮುಚ್ಚಿಬಿಟ್ರೆ ಬೋರ್ಗಳಲ್ಲಿ ನೀರಿರಲ್ಲ, ಇವತ್ತೇನೋ ನಿಮ್ಮ ಅವಧಿಲಿ ಒಂದ್ 50-60 ಆಗೋಗೈತೆ, ಹಂಗೋ ಹಿಂಗೋ ಮಳೆ ಉಯ್ದು ಜಲ ಗಿಲ ಬಂದು ಇನ್ನೊಂದು 30 ವರ್ಷ ತುಂಬಿಟ್ಟು ಅನ್ಕೊಳ್ಳಿ, ನಿಮ್ ಮಕ್ಕಳ ಕತೆ ಏನು? ಇಲ್ಲಿ ಮುಂದಿನ ಪೀಳಿಗೆ ಕತೆ ಏನು? ಯಾವ ಕೆರೆ ತೋರಿಸಿ ನೀವು ಜೀವನದಲ್ಲಿ ಇಂಥವ್ರು ಪುಣ್ಯಾತ್ಮ ಮಾಡೋದು ತೋರ್ಸೋದು ನಿಮ್ಗೆ ಆ ದಾರಿ ಎಲ್ಲಿದೆ? ಅದನ್ನ ಉಳಿಸ್ಕೊಳ್ಳೋ ಅಂತ ಜವಾಬ್ದಾರಿ ಯಾರ್ದು? ಇಲ್ಲಿ ಜನಪ್ರತಿನಿಧಿಗಳದು, ಹೋರಾಟಗಾರದು, ಚಿಂತಕರದು, ಸಾರ್ವಜನಿಕರ ಹಿತಾಸಕ್ತಿಯಿಂದ ಅವೆಲ್ಲವನ್ನ ಕಾಪಾಡಬೇಕು. ಆದ್ರೆ ದಬ್ಬಾಳಿಕೆ ದೌರ್ಜನ್ಯದಿಂದ ಇವ್ಯಾವುದು ಬರ್ತಾ ಇಲ್ಲ. ಒಂದೇ ಒಂದು ಓಡ್ತಾ ಇದೆ, ಅದು ರಾವಣನ ಹಾದಿಯಲ್ಲಿ, ಅದು ರಾಜಕೀಯದ ಹಿತಾಸಕ್ತಿ ಬಹಳ ಮೇಲ್ಗೈ ಸಾಧಿಸ್ತಾ ಇದೆ. ನಾನು ಹೇಳೋದು ಒಂದೇ, ಮಾಗಡಿ ಜನ ಇವತ್ತು ಎಚ್ಚೆತ್ಕೊಂಡಿಲ್ಲ, ಆ ಕೆರೆಗಳನ್ನ ನೀವು ಉಳಿಸ್ಕೊಳ್ಳಿಲ್ಲ ಅಂದ್ರೆ ಇನ್ನೊಂದು 30 ವರ್ಷದಲ್ಲಿ ಬೆಂಗಳೂರು ಕೆರೆ ಮುಚ್ಚಿ ಅವರು ಬೆಂಗಳೂರು ತೊರೆಯುವಂತ ಕಾಲ ದೂರ ಇಲ್ಲ. ಅದಕ್ಕಿಂತ ಮೊದಲು ಮಾಗಡಿ ಜನ ಖಾಲಿ ಮಾಡ್ತಾರೆ, ಅಂದ್ರೆ ಮನೆ ಖಾಲಿ ಮಾಡೋದು ಅದು ದೂರ ಇಲ್ಲ ಅನ್ನೋ ಒಂದು ನನ್ನ ಅನುಭವದ ಮಾತು. ಯಾಕಂದ್ರೆ ನಾವು ಜೀವನದಲ್ಲಿ ಏರುಪೇರುಗಳನ್ನ ಸಾಕಷ್ಟು ನೋಡಿದ್ದೀವಿ, ಅದಕ್ಕೋಸ್ಕರ ಹೇಳ್ತೀವಿ. ಇದನ್ನ ಮಾಗಡಿ ಜನತೆ ಮತ್ತೆ ಮಾಗಡಿ ಟೌನ್ ಬಹಳ ಮುಖ್ಯವಾದ್ದು. ಈ ನಮ್ಮ ತಾಲೂಕಿನ ಜನತೆ ಬಹಳ ಎಚ್ಚೆತ್ಕೊಂಡು ಎಲ್ಲೇ ಕೆರೆಗಳ ಮುಚ್ಚಲಿ ಅದನ್ನ ವಿರೋಧ ಮಾಡಬೇಕು, ಅಲ್ಲಿ ನೀರುಗಳನ್ನ ತುಂಬಿಸ್ಬೇಕು. ಹೇಳ್ತಾರೆ ನಾವು ಅಭಿವೃದ್ಧಿ ಮಾಡ್ತೀವಿ, ನೀರ್ ತರ್ತಾ ಇದೀವಿ, ಶ್ರೀರಂಗ ಯೋಜನೆ ಆಯ್ತು, ಹೇಮಾವತಿ ಇದಾಯ್ತು, ಈಗ ಯಾವ್ಯಾವ್ದೋ ಡ್ಯಾಮ್ದಾಯ್ತು, ಅದೇನ್ ಪೋಷಣೆ ಮಾಡ್ತಾರೋ ಇಲ್ಲ. ಒಂದೊಂದು ಸರ್ಕಾರದಲ್ಲಿ ಆರ್ಡರ್ ಮಾಡಿ ಎಲ್ಲ ದುಡ್ಡು ಎತ್ಕೊಂಡು 4 ಪೈಪ್ ಹಾಕ್ಬಿಟ್ಟು ಒಂದಷ್ಟು ಕೆರೆದ್ಬಿಟ್ಟು ದುಡ್ಡು ತಗೊಂಡು ನಾನಿದ್ದಾಗ ನಾನು ಮಾಡಿದೆ, ನಾನಿದ್ದಾಗ ನಾನು ಮಾಡಿ, ನೀರಿಲ್ಲ, ಯಾರು ಬಂದ್ರು ನಾನ್ ಮಾಡ್ದೆ ನಾನ್ ಮಾಡ್ದೆ ನಾನ್ ಮಾಡ್ದೆ ಅಂತಿರಲ್ಲ, ಏನ್ ಮಾಡಿದಿರಿ? ಹಾಳು ಮಾಡಿದ್ದೀರಿ. ಯಾರಾದ್ರೂ ಹಾಲು ಅನ್ನ ತಿನ್ನೋ ಪುಣ್ಯಾತ್ಮನ ಕರ್ಕೊಂಡೋಗಿ ಆ ಕೆರೆಯ ಮೇಲೆ ನಿಲ್ಲಿಸಿ, ಅವ್ರು ಏನ್ ನಿಮ್ಗೆ ಉತ್ತರ ಕೊಡ್ತಾರೆ, ನಿಮ್ಗೆ ಯಾವ ಭಾಷೆಯಲ್ಲಿ ನಿಮ್ಗೆ ಹೇಳ್ತಾರೆ, ನೀವು ಮಾಡುವಂತ ಅವಿವೇಕಿ ಕೆಲಸಕ್ಕೆ ನಿಮ್ಗೆ ಎಷ್ಟು ಬಹುಮಾನ ಸಿಗ್ತದೆ ಅಂತ ಹಾಲು ಅನ್ನ ತಿನ್ನೋ ಅಂತ ಪುಣ್ಯಾತ್ಮರ ಕರ್ಕೊಂಡೋಗಿ ತೋರಿಸಿದಾಗ ನಿಮಗೆ ಮಂಗಳಾರತಿ ಆಗ್ತದೆ. ಇದನ್ನ ಯಾರೂ ಒಪ್ಕೊಳ್ಳೋದಿಲ್ಲ, ಯಾವ ರೈತರು ಒಪ್ಕೊಳ್ಳಲ್ಲ, ಯಾರು ವಿಚಾರವಂತರು ಒಪ್ಕೊಳ್ಳಲ್ಲ, ಯಾವ ಹೋರಾಟಗಾರರು ಒಪ್ಕೊಳ್ಳಲ್ಲ. ಇವತ್ತು ಮಾಗಡಿಯಲ್ಲಿ ಬಟ್ಟೆ ತೊಳೆದು ಒಣಗಾಕೊಂಡು ಮನೆಗೆ ತತ್ತಿರಲ್ಲ, ಆ ಹೆಣ್ಣು ಮಕ್ಕಳು ನಿಮ್ಮನ್ನ ನಂಬೋದಿಲ್ಲ, ನಿಮ್ಮ ಮಾತನ್ನ ಒಪ್ಕೊಳ್ಳೋದಿಲ್ಲ. ಇಂಥ ಒಂದು ಪರಿಸ್ಥಿತಿಗೆ ಬಂದಾಗ ಇವತ್ತು 28.5 ಎಕರೆ ಇವತ್ತು ಎಲ್ಲ ಹೊಡೆದಾಕ್ಬಿಟ್ಟು ಈಗ ಎಲ್ಲೋ ಅಲ್ಲೊಂದಲ್ಲೊಂದು ಗಿಡ ಹಾಕ್ಬಿಟ್ಟು ನೀವು ದುಡ್ಡನ್ನ ಲೂಟಿ ಹೊಡ್ಕೊಂಡು ಹೋಗ್ಬಿಟ್ರೆ ಮಾಗಡಿ ಜನ ಎಲ್ಲಿಗೆ ಹೋಗ್ಬೇಕು? ಅದನ್ನಾರು ಹೇಳಿ ಮುಚ್ಬಿಡಿ.
ಆದ್ಮೇಲೆ ನೀರಿಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕು ನೀವು ಚಾಪೆ ಸುತ್ಕೊಂಡು ಅಂತ ಅದನ್ನ ಹೇಳ್ಬಿಟ್ಟು ಮುಚ್ಬಿಡಿ. ಯಾಕಂದ್ರೆ ನಾವು ಬೆಂಗಳೂರಲ್ಲಿ ಇರ್ತೀವಿ ಸ್ವಾಮಿ, ನಮ್ಗೇನು ಸಮಸ್ಯೆ ಇಲ್ಲ. ಸಮಸ್ಯೆ ಬರೋದು ಮಾಗಡಿಯಲ್ಲಿ ವಾಸ ಮಾಡುವಂತ ಜನಕ್ಕೆ, ಅಲ್ಲಿ ಉಪಯೋಗ ಪಡುವಂತ ಜನಕ್ಕೆ. ನೀವು ನೀರೇ ಇಲ್ಲ ಅಂದ್ರೆ ಬದುಕಿಲ್ಲ, ನಿಮ್ಮ ಬದುಕೇ ಇಲ್ಲ ಅಂದ್ಮೇಲೆ ನೀವಿದ್ರೂ ಪ್ರಯೋಜನ ಇಲ್ಲ. ಇದು ನನ್ನ ಕಣ್ಣಿಗೆ ಕಂಡಂಥದ್ದು, ಸತ್ಯಕ್ಕೆ ಹತ್ತಿರವಾದಂಥದ್ದು, ನೇರವಾಗಿ ನುಡಿಯುತ್ತಂಥದ್ದು. ಇವತ್ತು ಮಾಗಡಿ ಶಾಸಕರು ಕರೀಲಿ, ಎಲ್ಲರೂ ಕರೀಲಿ, ವಿಚಾರವಂತರನ್ನ ಹೋರಾಟಗಾರನ ಕರೀಲಿ, ಇಲ್ಲಪ್ಪ ನಾನು ಇದನ್ನ ಮಾಡ್ತಾ ಇದ್ದೀನಿ, ಇದು ಸರಿನಾ ತಪ್ಪ ಅಂತ ನೀವು ಕೇಳಲಿಲ್ಲ ಅಂದ್ರೆ ಯಾರು ಸ್ವಾಮಿ ನೀವು ಸರ್ವಾಧಿಕಾರಿಗಳ? ಏ ಅಂಥ ರಾವಣ 10 ತಲೆ ಇಕ್ಕೊಂಡವನೇ ಇಲ್ಲ. ಬರೀ ಫೋಟೋದಲ್ಲಿ ನೋಡ್ತಾ ಇದ್ದೀವಿ ನೀವು, ನಾವು ಯಾವ್ದ್ರ ಪುಟ್ಕೋಸಿ ನಾವ್ ಹಿಂಗ್ ಬಂದಾಗ ಹೋಯ್ತಾ ಇರ್ಬೇಕು. ಯಾತಕ್ಕಪ್ಪ ಇಷ್ಟೊಂದು ಅಬ್ಬಬ್ಬಬ್ಬ ಪಡು, ಸಂತೋಷ ಪಡು, ಅಹಂಕಾರ ಪಡೋದು ಬೇಡ. ಒಳ್ಳೇದ್ ಮಾಡು, ನಾಲ್ಕು ಜನಕ್ಕೆ ಮೆಚ್ಚುಗೆ ಸಿಗುತ್ತೆ. ಧರ್ಮ ಮಾಡು, ನೀನ್ ಯಾವತ್ತೂ ಆಶೀರ್ವಾದ ಮಾಡ್ತಾರೆ. ನೀನ್ ಒಳ್ಳೆತನ ತೋರ್ಸು, ಒಬ್ಬ ಪುಣ್ಯಾತ್ಮ ಇದ್ನಪ್ಪ ಅಂತ ಹೇಳ್ತಾರೆ. ಇದನ್ನು ಬಿಟ್ಟುಬಿಟ್ಟು ನೀವು ಎಲ್ಲಿವರೆಗೂ ನೀವು ಆ ಬದುಕನ್ನ ಹಠವಾದಿಗಳಾಗಿ ಆ ಇರುವಂತ ವಸ್ತುಗಳನ್ನ, ಕೆರೆಗಳನ್ನ, ಕಟ್ಟೆಗಳನ್ನ, ಗಂಧಕವನ್ನ, ಕೋಟೆಯನ್ನ, ದೇವಸ್ಥಾನಗಳನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ ಅಂದ್ರೆ ನಾವೆಲ್ಲ ಅಪ್ರಯೋಜಕರು. ನಾನು ಸೇರಿ ಹೇಳ್ತಾ ಇದ್ದೀನಿ. ಅದಕ್ಕೆ ಅಂದ್ರೆ ನಾವು ಇವತ್ತು ಅದನ್ನ ಕಣ್ಣಕ್ಕೆ ಕಂಡಾಗ ಎಲ್ರಿಗೂ ಅದು ಮಾಹಿತಿಯನ್ನು ಕೊಟ್ಟು ಅದನ್ನು ಉಳಿಸ್ಕೋಬೇಕು ಅನ್ನೋದು ನಮ್ಮ ವಿಚಾರಧಾರೆಗಳು. ಹಂಗಾಗಿ ಯಾತಕ್ಕೆ ಮಳೆ ಉಯ್ತದೆ ಅಂದ್ರೆ ಕೆಂಪೇಗೌಡರು ಮಾಡಿದಂತ ಪುಣ್ಯದ ಕಾಲದಲ್ಲಿ ಪೂಜೆ, ಕಣ್ವಶ್ರೀ ಮಹರ್ಷಿಗಳು ತಪಸ್ಸು ಮಾಡಿದಂತ ಜಾಗ, ಮಾಗಡಿ ಕೆಂಪೇಗೌಡರು ಧರ್ಮಿಷ್ಠರಾಗಿ ಎಲ್ಲ ಧರ್ಮಿನ ಸಮಾನತೆ ಕಂಡಂತ ಒಬ್ಬ ದೈವ ಪುರುಷ. ಇದರ ಹಾದಿಯಲ್ಲಿ ಸಾಕಷ್ಟು ಮಹನೀಯರು ಇಲ್ಲಿ ಹುಟ್ಟಿದ್ದಾರೆ, ಬೆಳೆದಿದ್ದಾರೆ, ಇತಿಹಾಸವನ್ನ ಪ್ರಪಂಚಕ್ಕೆ ಕೊಟ್ಟಿದ್ದಾರೆ. ಇಂಥ ಒಂದು ಪವಿತ್ರವಾದ ಮಣ್ಣು ನಾವು ಹೆಮ್ಮೆ ಪಡುವಂತ ಮಣ್ಣು. ಇವತ್ತು ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳು ನಡೆದಾಡುವ ದೇವರು ಅಂತ ಹೇಳಿದ್ರಿ. ಅವ್ರು ಎಲ್ಲಿ ಹುಟ್ಟಿದ್ರು? ಇದೇ ಮಣ್ಣಲ್ಲಿ ಹುಟ್ಟಿದ್ರು. ಶ್ರೀ ಶ್ರೀ ಬಾಲಗಂಗಾಧರ ಮಹಾಸ್ವಾಮಿ ಭೈರವನ ಆರಾಧಿಕರು ಅಂತ ಹೆಸರನ್ನು ಪಡೆದ್ರು. ಪ್ರಪಂಚದ ಇತಿಹಾಸಕ್ಕೆ ಒಂದು ನಮ್ಮ ಶಕ್ತಿಯನ್ನು ತೋರ್ಸ್ಕೊಟ್ಟಂತ ಪುಣ್ಯಾತ್ಮರು ಯಾವ ಮಣ್ಣು ಅಂದ್ರೆ ಅದು ಮಾಗಡಿ ಮಣ್ಣು. ಇವೆಲ್ಲ ಹೇಳ್ತಾ ಹೋದ್ರೆ ಇಷ್ಟೊಂದು ಇತಿಹಾಸ, ಇಷ್ಟೊಂದು ಪ್ರಸಿದ್ಧಿ, ಇಷ್ಟೊಂದು ಪ್ರಾಮಾಣಿಕ ನಿಷ್ಠೆ ಇರುವಂತ ಈ ಮಣ್ಣಲ್ಲಿ ಅನ್ಯಾಯದ ಮೇಲೆ ಅನ್ಯಾಯ, ಅನ್ಯಾಯದ ಮೇಲೆ ಅನ್ಯಾಯ, ಅನ್ಯಾಯದ ಮೇಲೆ ಅನ್ಯಾಯ ಮಾಡ್ತಿರಲ್ಲ. ಏನ್ ಹೇಳ್ಬೇಕು, ಏನ್ ಹೇಳ್ಬೇಕು ನನಗೂ ಅರ್ಥ ಆಗಲ್ಲ. ಒಂದೊಂದ್ಸಾರಿ ಕೋಪ ಬರ್ತದೆ.
ಕೋಪದಲ್ಲಿ ಮಾತಾಡೋ ಮಾತು ಅದು ಸಮಸ್ಯೆಗೆ ಪರಿಹಾರ ಅಲ್ಲ. ಅದಕ್ಕೋಸ್ಕರ ಇವತ್ತು ಜನ ಎಚ್ಚೆತ್ಕೋಬೇಕು, ಜನಪ್ರತಿನಿಧಿಗಳು ಎಚ್ಚೆತ್ಕೋಬೇಕು. ಮಾಗಡಿಲಿ ಎಲ್ಲ ಪಕ್ಷದವ್ರು ಇದಾರಲ್ಲ, ನಾನು ಆಳ್ವಿಕೆ ಮಾಡ್ತೀನಿ, ನಾನು ಬರೀ ಆಳ್ವಿಕೆ ಮಾಡೋಕೆ ಆಯ್ತು, ಹಾಳಾಗಿದ್ದು ಯಾರು ಯಾಕೆ ಕೇಳ್ತಾ ಇಲ್ಲ, ಯಾಕೆ ಅದನ್ನ ಸರಿ ಮಾಡಕ್ಕೆ ಯಾಕೆ ಬರ್ತಾ ಇಲ್ಲ, ಅದನ್ನ ಪ್ರಶ್ನೆ ಮಾಡ್ಬೇಕಾಗ್ತದೆ. ಮಾಗಡಿಗೆ ಮನೆ ಮನೆಗೂ ಕರಪಂತ್ರ ಹಚ್ಚಿ ಇವತ್ತು ಕಣ್ಣು ಮುಂದೆ ಹಾಳಾಗುವಂತ ಕೆರೆಗಳನ್ನ ನೀವು ಉಳಿಸ್ಕೊಳ್ಳಿಲ್ಲ ಅಂದ್ರೆ ನೀವು ಮುಂದಿನ ಪೀಳಿಗೆಯ ಮಕ್ಕಳಿಗೆ ನೀವೇ ಅದನ್ನ ಬುಡಾರಿ ಮಾಡದಂತ ಹಂತಕ್ಕೆ ತಲುಪ್ತದೆ ಅನ್ನುವಂಥ ವಿಷಯವನ್ನ ಹೇಳಲಿಕ್ಕೆ ನಾನು ಮುಂದಾಗಿದ್ದೀನಿ. ನಾನು ಕೆಲವು ದಿನಗಳ ನಂತರದಲ್ಲಿ ಇವತ್ತು ಯಾವುದೇ ಕಾಮಗಾರಿಲಿ ಒಂದು ಚಿತ್ರಣ ಇಲ್ಲ, ಯಾವ ಇಲಾಖೆ ಹಣ ಬಂತು ಅಂತ ಇಲ್ಲ, ಯಾರನ್ನ ಯಾರು ಕೇಳಂಗಿಲ್ಲ. ಅವ್ನ್ ಕೇಳಿದ್ರೆ ಅವ್ನ್ ಕೇಳು ಅಂತಾನೆ, ಅವ್ನ್ ಕೇಳಿದ್ರೆ ಅವ್ನ್ ಕೇಳಿದ್ರೆ ಇನ್ನೊಬ್ರು ಕೇಳಿದ್ರೆ ದಾಸಯ್ಯನ್ ಕೇಳು, ದಾಸಯ್ಯನ್ ಕೇಳಿದ್ರೆ ಜೋಗಪ್ಪನ್ ಕೇಳು ಅಂತಾನೆ, ಜೋಗಪ್ಪನ್ ಕೇಳಿಲ್ಲ ನಾಮದಾರಿ ದಾಸಯ್ಯನ್ ಕೇಳು ಅಂತಾನೆ. ಇವ್ರನ್ನೇ ಕೇಳ್ಕೊಂಡಿದ್ರೆ ಮುಖ್ಯಸ್ಥ ಯಾರು ಗೊತ್ತಿಲ್ಲ, ಯಾರು ಹುಡುಕ್ಬೇಕು ಗೊತ್ತಿಲ್ಲ, ನೀವು ಯಾವ ಇಲಾಖೆಯಿಂದ ದುಡ್ಡು ಬಂತು, ಯಾಕೆ ನಾಮಫಲಕವನ್ನು ಯಾಕೆ ಹಾಕ್ತಿಲ್ಲ? ನೀವು ಸಾಬಸ್ಥರಲ್ವಾ, ನೀವು ಉತ್ತಮರಲ್ವಾ, ಪ್ರಾಮಾಣಿಕರಲ್ವಾ, ತಕ್ಷಣ ಮಾತಾಡ್ತಿರಲ್ವಾ? ಹಾಕಿ, ನೀವು ಹಾಕಿ, ಅವಾಗ ನಿಮಗೂ ಗೊತ್ತಾಗುತ್ತೆ, ಹೌದು ನಾನು ಪ್ರಾಮಾಣಿಕ, ನೋಡಲ್ಲ ಹಾಕಿದ್ದೀನಿ, ಇಷ್ಟು ಇಲಾಖೆಯಿಂದ ಹಣ ಬಂದಿದೆ, ಇಷ್ಟು ಕೆಲಸ ಮಾಡ್ತೀನಿ, ಇಷ್ಟು ಚಿತ್ರೀಕರಣ ಆಯ್ತಾ, ಇಂತಿಂತ ಮೆಟೀರಿಯಲ್ ಹಾಕ್ತೀನಿ, ನಾನು ಈ ಮಾಗಡಿಗೋಸ್ಕರ ದುಡಿತಾ ಇರೋ ಮಗ ಅಂತ ಎದೆ ತಟ್ಟಿ ಹೇಳಿ, ಅವಾಗ ನಾವೆಲ್ಲರೂ ಜೈಕಾರ ಹಾಕೋಣ. ಅದು ಬಿಟ್ಬಿಟ್ಟು ಏನು ಇಲ್ಲ, ಇಲ್ಲಿಂದ ಕಿತ್ತೋ ಆ ಹಳೆ ಕಲ್ ತಂದು ಇಲ್ಗ್ ಹಾಕೋತೀರಿ, ಇಲ್ಲಿಂದ ಕಲ್ ತಗೊಂಡಾಗ ಅಲ್ಗ್ ಹಾಕೋತೀರಿ, ಹಳೆ ಸಿಮೆಂಟ್ ತಗೊಂಡು ಅಲ್ಲೇ ಮೆತ್ತೀರಿ, ಏನು ಕಿತ್ತೋಗಿರೋ ಜಾಕ್ ಮಣ್ಣು ಮೆತ್ಕೊಂಡ್ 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 ಬಂದ್ರೆ ಇದಕ್ಕೆ ಎಲ್ಲಿಗೆ ಅರ್ಥ ಇದೆ, ಎಲ್ಲಿ ಒರಿಜಿನಾಲಿಟಿ ಇದೆ? ಅದನ್ನ ಹೇಳೋರು ಯಾರು, ಕೇಳೋರು ಯಾರು? ಫಸ್ಟ್ ನಾಮಫಲಕ ಹಾಕಿ. ನಿಮಗೇನಾದ್ರೂ ಈ ಮಾಧ್ಯಮಗಳು ನೋಡಿದಾಗ ನಿಮ್ಗೆ ಏನಾದ್ರು ಅನ್ಸಿದ್ರೆ, ನೀನ್ ಪ್ರಾಮಾಣಿಕತೆ ಅಂತ ನಿಮ್ಮಲ್ಲಿ ಇದ್ರೆ ಮೊದಲು ನಾಮಫಲಕವನ್ನು ಹಾಕಿ ಕೆಲಸವನ್ನು ಪ್ರಾರಂಭ ಮಾಡಿ. ಇಲ್ಲ ಅಂದ್ರೆ ಗೌರಮ್ಮನ ಕೆರೆ ಒಳಗೆ ನೀವೇನು ಪಾರ್ಕ್ ಮಾಡಿ ಮರ ಹಾಕ್ಬಿಟ್ಟು ನೀವು ಹೋಗ್ತೀವಿ ಅಂತ ನೀವು ಅನ್ಕೊಂಡಿದ್ರೆ ಅದು ನಿಮ್ಮ ಕನಸು, ಅದಕ್ಕೆ ನಾನು ದಾರಿ ಮಾಡ್ಕೊಡೋದಿಲ್ಲ ಅಂತ ಹೇಳಿ ನಾನು ಜನರ ಜೊತೆಯಲ್ಲಿ ಅದರ ಹೋರಾಟವನ್ನು ಪ್ರಾರಂಭ ಮಾಡ್ತೀನಿ, ನಿಮ್ಮ ಮುಂದೆ ಹೇಳ್ತೀನಿ. ನಮಸ್ಕಾರ.